ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ GR Form Houseನಲ್ಲಿ ನಡೆದಿದ್ದ ರೇವ್ ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದ 120 ಮಂದಿ ಪೈಕಿ ತೆಲುಗು ನಟಿ ಹೇಮಾ ಸಹಿತ 88 ಮಂದಿ ಮಾದಕ ವಸ್ತು ಸೇವಿಸಿರುವುದು ಕನ್ಫರ್ಮ್ ಆಗಿದೆ ಎಂದು CCB ಮೂಲಗಳು ತಿಳಿಸಿವೆ. ವಾಸು ಎಂಬಾತನ ಹೆಸರಿನಲ್ಲಿ ಬರ್ತ್ಡೇ ಪಾರ್ಟಿಯನ್ನ ಭಾನುವಾರ ಮಧ್ಯರಾತ್ರಿ ಆಯೋಜಿಸಲಾಗಿತ್ತು. ಆದರೆ ಇದಕ್ಕೆ ಎಂಟ್ರಿ ಫೀಸ್ ಮಾತ್ರ 2 ಲಕ್ಷದವರೆಗೂ ಇತ್ತು ಎನ್ನಲಾಗುತ್ತಿದೆ. ಮೇ 19ರಂದು ನಡೆದ ರೇವ್ ಪಾರ್ಟಿಯಲ್ಲಿ ನಟಿಯರಾದ ಹೇಮಾ, ಆಶಿ ರಾಯ್ ಸಹಿತ 120ಕ್ಕೂ ಅಧಿಕ ಮಂದಿ ಪಾಲ್ಗೊಂಡಿದ್ದರು. CCB ಪೊಲೀಸರು ದಾಳಿ ನಡೆಸಿದ್ದರು. ಈ ವೇಳೆ ಮಾದಕ ವಸ್ತು ಮಾರಾಟ ಸಂಬಂಧ ಐವರನ್ನ ಬಂಧಿಸಿದ್ದರು. ಅಲ್ಲದೆ ನಟಿ ಹೇಮಾ ಹಾಗೂ ಇತರ 20ಕ್ಕೂ ಹೆಚ್ಚು ಮಂದಿಯನ್ನ ವಶಕ್ಕೆ ಪಡೆದುಕೊಂಡು ಅವರ ಬ್ಲಡ್ ಹಾಗೂ ಯೂರಿನ್ ಟೆಸ್ಟ್ ಅನ್ನ ಮಾಡಿಸಲಾಗಿತ್ತು. 80 ಪುರುಷರ ಪೈಕಿ 60 ಮಂದಿ ಹಾಗೂ 40 ಮಹಿಳೆಯರ ಪೈಕಿ ನಟಿ ಹೇಮಾ ಸೇರಿ 28 ಮಂದಿಯ ರಿಪೋರ್ಟ್ ಬಂದಿದ್ದು, 88 ಮಂದಿ ಮಾದಕ ವಸ್ತು ಸೇವನೆ ಮಾಡಿರುವುದು ಕನ್ಫರ್ಮ್ ಆಗಿದೆ.